ರಚನೆ ಇಂದಿರೇಶ ವಿಠಲದಾಸರು, ರಾಗ ಅಬೇರಿ. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಿಗೆಗಳಳೆಯುತ, ಜರದ ಪೀತಾಂಬರ ನಿರಿಗೆಗಳಳೆಯುತ, ಸರಗಿ ಸರವು ಚಂದ್ರಹಾರಗಳ್ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳ್ ಹೊಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಎಂದು ನಮ್ಮನೆಗಾಗಿ, ಇಂದಿರೇಶನ ಕೂಡ ಎಂದು ನಮ್ಮನೆಗಾಗಿ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಧನ್ಯವಾದಗಳು.
ಸಿಂಧೂರ ಕುಂಕುಮ ಸೌಭಾಗ್ಯದಾತೆ ಶಂಕರಿ ಸರ್ವೇಶ್ವರಿ, ಬಂಗಾರ ಮಣಿಹಾರ ಸಿಂಗಾರ ಪಡೆದ ಮಾತಾನ ಪೂರ್ಣೇಶ್ವರಿ, ಓ ಶಂಕರಿ ಸರ್ವೇಶ್ವರಿ. ಮಂಗಳ ದ್ರವ್ಯದಿ ಅರ್ಚಿತೆಯೇ, ಬಿಲ್ವಾದಿ ಪತ್ರೆಯಲಿ ಪೂಜಿತೆಯೇ, ಶ್ರೀಹರಿ ಬ್ರಹ್ಮಾದಿ ವಂದಿತ ಪಾದೆ ಕಾಪಾಡು ಭಾಗೇಶ್ವರಿ, ಓ ಶ್ರೀರಾಜರಾಜೇಶ್ವರಿ.
ಸಿಂಧೂರ ಕುಂಕುಮ ಸೌಭಾಗ್ಯದಾತೆ ಶಂಕರಿ ಸರ್ವೇಶ್ವರಿ, ಓ ಶಂಕರಿ ಸರ್ವೇಶ್ವರಿ. ನಾ ನೀಡಿದಂಥ ಕವಿತೆಯ ಮಾಲೆ ಸ್ವೀಕಾರ ಮಾಡೆ ಅಂಬಿಕೆಯೇ, ನೀ ನೀಡಿದಂಥ ಸ್ಫೂರ್ತಿಯೇ ನನ್ನ ಶಕ್ತಿಯು ತಾಯೇ ಶ್ರೀಮಾತೆಯೇ. ನಾ ನೀಡಿದಂಥ ಕವಿತೆಯ ಮಾಲೆ ಸ್ವೀಕಾರ ಮಾಡೆ ಅಂಬಿಕೆಯೇ, ನೀ ನೀಡಿದಂಥ ಸ್ಫೂರ್ತಿಯೇ ನನ್ನ ಶಕ್ತಿಯು ತಾಯೇ ಶ್ರೀಮಾತೆಯೇ. ಬುದ್ಧಿಯ ಹಸಿವಿಗೆ ಆಹಾರ ತಾರೆ, ಜ್ಞಾನದ ಬೆಳಕನ್ನು ಬೀರುತ್ತ ಬಾರೆ. ಬುದ್ಧಿಯ ಹಸಿವಿಗೆ ಆಹಾರ ತಾರೆ, ಜ್ಞಾನದ ಬೆಳಕನ್ನು ಬೀರುತ್ತ ಬಾರೆ. ಮಂಗಳನಾಯಕಿಯೇ ಓ ಆನಂದದಾಯಕಿಯೇ, ಓ ಆನಂದದಾಯಕಿಯೇ. ಸಿಂಧೂರ ಕುಂಕುಮ ಸೌಭಾಗ್ಯದಾತೆ ಶಂಕರಿ ಸರ್ವೇಶ್ವರಿ, ಓ ಶಂಕರಿ ಸರ್ವೇಶ್ವರಿ. ಯಾವೊಂದು ಜನ್ಮದ ಪುಣ್ಯವೋ ಕಾಣೆ ಬಂದೇನು ನಿನ್ನ ಸನ್ನಿಧಿಗೆ, ಆನಂದಾಶ್ವವ ಬಿಂದುಗಳಲ್ಲಿ ಪಾದವ ತೊಳೆದೆ ತವ ಸೇವೆಗೆ. ಯಾವೊಂದು ಜನ್ಮದ ಪುಣ್ಯವೋ ಕಾಣೆ ಬಂದೇನು ನಿನ್ನ ಸನ್ನಿಧಿಗೆ, ಆನಂದಾಶ್ವವ ಬಿಂದುಗಳಲ್ಲಿ ಪಾದವ ತೊಳೆದೆ ತವ ಸೇವೆಗೆ. ಭಾವದ ರೆಕ್ಕೆಯು ಬಿಚ್ಚಿದೆ ಇಂದು, ಭಕ್ತಿಯ ಹೊಳೆಯು ಹಳಿಯಲ್ಲಿ ಮಿಂದು. ಭಾವದ ರೆಕ್ಕೆಯು ಬಿಚ್ಚಿದೆ ಇಂದು, ಭಕ್ತಿಯ ಹೊಳೆಯು ಹಳಿಯಲ್ಲಿ ಮಿಂದು. ನಮ್ಮಮ್ಮ ಜಗದೀಶ್ವರಿ, ಓ ಶ್ರೀ ಗೌರಿ ಶ್ರೀ ಶಂಕರಿ, ಓ ಶ್ರೀ ಗೌರಿ ಶ್ರೀ ಶಂಕರಿ. ಸಿಂಧೂರ ಕುಂಕುಮ ಸೌಭಾಗ್ಯದಾತೆ ಶಂಕರಿ ಸರ್ವೇಶ್ವರಿ. ಬಂಗಾರ ಮಣಿಹಾರ ಸಿಂಗಾರ ಪಡೆದ ಮಾತಾನ್ನಪೂರ್ಣೇಶ್ವರಿ.
ಮಂಗಳ ದ್ರವ್ಯದಿ ಅರ್ಚಿತೆಯೇ, ಬಿಲ್ವಾದಿ ಪತ್ರೆಯಲಿ ಪೂಜಿತೆಯೇ, ಶ್ರೀಹರಿ ಬ್ರಹ್ಮಾದಿ ವಂದಿತ ಪಾದೆ ಕಾಪಾಡು ಭಾಗೇಶ್ವರಿ. ಓ ಶ್ರೀರಾಜರಾಜೇಶ್ವರಿ. ಸಿಂಧೂರ ಕುಂಕುಮ ಸೌಭಾಗ್ಯದಾತೆ ಶಂಕರಿ ಸರ್ವೇಶ್ವರಿ. ಬಂಗಾರ ಮಣಿಹಾರ ಸಿಂಗಾರ ಪಡೆದ ಮಾತಾನ ಪೂರ್ಣೇಶ್ವರಿ. ಓ ಶಂಕರಿ ಸರ್ವೇಶ್ವರಿ, ಓ ಶಂಕರಿ ಸರ್ವೇಶ್ವರಿ, ಓ ಶಂಕರಿ ಸರ್ವೇಶ್ವರಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಉಮಾ ರಾಜೀವ. ಪುರಂದರದಾಸರು ರಚಿಸಿರುವ ಒಂದು ದಾಸರ ಪದವನ್ನು ಹಾಡುತ್ತಿದ್ದೇನೆ. ಮನಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನು ಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ನಿಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಮಿಂದಲ್ಲಿ ಫಲವೇನು ಮೀನು ಮೊಸಳೆಗಳಂತೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ, ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ, ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ವೃಂದಾವನವೇ ಮಂದಿರವಾಗಿಹೆ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ನಂದನಂದನ ಮುಕುಂದಗೆ ಪ್ರಿಯಳಾದ, ನಂದನಂದನ ಮುಕುಂದಗೆ ಪ್ರಿಯಳಾದ ಚಂದದ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ತುಳಸಿಯ ವನದಲ್ಲಿ ಹರಿಹನೆಂಬುದ ಶ್ರುತಿ ಸಾರುತ್ತಿದೆ ಕೇಳಿ. ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುದು ಕೇಳಿ. ತುಳಸಿ ಸ್ಪರ್ಶವ ಮಾಡೆ ದೇಹ ಪವನವೆಂದು ತಿಳಿಯುವುದಿಲ್ಲವೇ ಕೇಳಿ. ತುಳಸಿ ಸ್ಮರಣೆ ಮಾಡಿ ಸಕಲ ಇಷ್ಟವ ಪಡೆದು ಸುಖದಲ್ಲಿ ನೀವು ಬಾಳಿ. ವೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ಮೂಲ ಮೃತ್ತಿಕೆಯನ್ನು ಮುಖದಲ್ಲಿ ಧರಿಸಲು ಮೂಲೋಕವಶಬಹುದು. ಮಾಲೆ ಕೊರಳಲಿ ಮನುಜಗೆ ಮುಕುತಿಯ ಮಾರ್ಗವ ತೋರುವುದು. ಕಾಲ ಕಲಗಳಲ್ಲಿ ಮಾಡುವ ದುಷ್ಕರ್ಮ ಇದು ಬಿಸಾಡುವುದು. ಕಾಲನ ದೂತರ ಕಳಚಿ ಕೈವಲ್ಯದ ಲೀಲೆಯ ತೋರುವುದು. ವೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ಧರೆಯೊಳು ಸುಜನರ ಮರೆಯದೆ ಸಲಹುವ ವರಲಕ್ಷ್ಮಿ ಶ್ರೀ ತುಳಸಿ. ಪರಮ ಭಕ್ತರ ಘೋರ ಪಾಪಗಳ ತರಿದು ಪಾವನ ಮಾಡುವ ತುಳಸಿ. ಸಿರಿಯಾಯು ಪುತ್ರಾದಿ ಸಂಪದಗಳ ನಿತ್ತು ಹರುಷಗೊಳಿಪ ತುಳಸಿ.
ಪುರಂದರ ವಿಠಲನ ಚರಣ ಕಮಲಗಳ ಸ್ಮರಣೆ ಮಾಡುವ ತುಳಸಿ. ಪುರಂದರ ವಿಠಲನ ಚರಣ ಕಮಲಗಳ ಸ್ಮರಣೆ ಮಾಡುವ ತುಳಸಿ. ಬೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ. ನಂದನಂದನ ಮುಕುಂದಗೆ ಪ್ರಿಯಳದ, ನಂದನಂದನ ಮುಕುಂದಗೆ ಪ್ರಿಯಳದ ಚಂದದ ಶ್ರೀ ತುಳಸಿ. ಬೃಂದಾವನವೇ ಮಂದಿರವಾಗಿ ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ, ಇಂದಿರೆ ಶ್ರೀ ತುಳಸಿ. ಧನ್ಯವಾದಗಳು.